ನಮಸ್ಕಾರಗಳು ಪ್ರೀತಿಯ the media ಪ್ರೇಕ್ಷಕರಿಗೆ. ಇಂದು ನಾವು ನಿಮ್ಮ ಮುಂದೆ ತರುತ್ತಾ ಇದ್ದೀವಿ ಒಂದು ಜೀವನವನ್ನು ಮತ್ತೆ ಹೊಸದಾಗಿ ಬರೆಯಲು ಇಚ್ಛಿಸುವ ಹೆಣ್ಣಿನ ಕಥೆಯನ್ನು. ಅಂಜಲಿ ಅವರ ಪ್ರೊಫೈಲ್ ಆಗಿದೆ. ಅವರು ವಯಸ್ಸಿನಲ್ಲಿ ಪೂರೈಕೆ ಮಾಡಿದವರು, ಆದರೆ ಹೃದಯದಲ್ಲಿ ಇನ್ನೂ ಪ್ರೀತಿಯ ಆಸೆಯನ್ನು ಇಟ್ಟುಕೊಂಡವರು. ಈ ದಿನದ ಕತೆ ತಾಯಿಯೊಬ್ಬಳದ್ದು, ಆದರೆ ಮಕ್ಕಳಿಗಾಗಿ ಇನ್ನೂ ಬಾಳಬಹುದಾದ ಸಂಬಂಧ ಒಂದರ ಕನಸನ್ನು ಹೊತ್ತವರು ಎಂದು ಹೇಳಲಾಗ್ತಿದೆ. ಹಾಗೆ ಇವರ ವೈವಾಹಿಕ ಹಿನ್ನೆಲೆಯನ್ನು ನಾವು ನೋಡಿದ್ರೆ, ಅಂಜಲಿ ಮದುವೆಯಾಗಿದ್ದು 23ನೇ ವಯಸ್ಸಿನಲ್ಲಿ. ಮೊದಲ ದಶಕ ಸುಖ, ನಂತರ ಗಂಡನ ನಡತೆ ಬದಲಾಗಿ ಕುಡಿತದ ಅಪಮಾನ, ಶಂಕೆ, ಮಕ್ಕಳಿಗಾಗಿ ತಾಳ್ಮೆಯಿಂದ ಬಾಳಿದರು. ಕೊನೆಗೆ ಆತ್ಮವಿಶ್ವಾಸ ಕಳೆದುಕೊಳ್ಳುವುದಕ್ಕಿಂತ ತನ್ನನ್ನು ಉಳಿಸಿಕೊಂಡರು, ವಿಚ್ಛೇದನ ಮಾಡಿಕೊಂಡು ಮರಳಿದರು ಎಂದು ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಅವರು ಅನುಭವಿಸಿದಂತಹ ನೋವುಗಳನ್ನು ನಾವು ನೋಡಿದ್ರೆ ವಿಚ್ಛೇದನೆ ಎಂಬ ಟ್ಯಾಗ್ ಬಂದಿದೆ. ಕುಟುಂಬದ ಕಣ್ಣಲ್ಲಿ ಕೆಳಗೆ ಬಿದ್ದೆ ಎನ್ನುವ ನೋವು, ಸ್ನೇಹಿತರು ದೂರವಿದ್ದಾರೆ. ಒಂದೇ ಚಿಕ್ಕ ಮನೆಯಲ್ಲಿ ತಾನು ಮಾತ್ರವೇ ಕಂಪನಿಯನ್ನಿಲ್ಲದ ಬದುಕನ್ನು ನಡೆಸುತ್ತಾ ಇದ್ದಾಳೆ. ರಾತ್ರಿ ಬಂದಾಗ ತಾನೇ ತಾನೇ ಕೇಳಿಕೊಳ್ಳುವ ಪ್ರಶ್ನೆ, ನಾನು ಒಬ್ಬಳಾಗಬೇಕಾ ಎಂಬ ಪ್ರಶ್ನೆ ಅವಳ ಮನಸ್ಸಿನಲ್ಲಿ ಇನ್ನೂ ಕೊರಗುತ್ತಿದೆ. ಹಾಗೆ ಮನಸ್ಸಿನ ಆಳದ ಮಾತುಗಳನ್ನು ನಾವು ನೋಡಿದ್ರೆ ಅವರು ಬಹುಮಾನೀಯವಾಗಿ ಹೆಜ್ಜೆ ಇಡುತ್ತಾರೆ, ಆದರೆ ಆತ್ಮವಿಶ್ವಾಸ ಇನ್ನೂ ಬದುಕಿದೆ. ಅವರು ನಗು ಹರಿಸುತ್ತಾರೆ, ಆದರೆ ಆ ನಗುವು ನೋವಿನಿಂದ ಕೂಡಿದೆ. ಅವರು ಬಾಳಿರುವುದು ಮಕ್ಕಳಿಗಾಗಿ, ಆದರೆ ಅವರು ಬದುಕುವ ಆಸೆ ಇರೋದು ಪ್ರೀತಿಗಾಗಿ. ಪ್ರೀತಿಯ ಮಾತು ಕೇಳಬೇಕೆಂಬ ಆತುರೆಯುತ್ತಿದ್ದಾರೆ ಅನ್ನೋದು ಅವರ ಮಾತು ಆಗಿದೆ ಎಂದು ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಅವರು ಹುಡುಕುತ್ತಿರುವಂತಹ ಸಂಗಾತಿ ಈ ರೀತಿ ಇರಬೇಕು ಎಂದು ತಿಳಿಸಿದ್ದಾರೆ. ಅವರು ಹುಡುಕುತ್ತಿರುವುದು ಗಂಡನಲ್ಲ, ಕಂಪನಿಯನ್ನು ಮಾತ್ರ. ಪ್ರೀತಿಯಿಂದ ಮಾತನಾಡುವವನು, ಕುಟುಂಬದ ಬಗ್ಗೆ ಕಾಳಜಿ ಇಡುವವನು, ಮನಸ್ಸಿಗೆ ಸ್ಪರ್ಶ ನೀಡಬಲ್ಲವನು, ಗಂಭೀರವಿರುವ ನಕ್ಕು ಮಾತನಾಡಬಲ್ಲವನು, ಹಾಗೆ ಮದುವೆಯ ಕುರಿತು ಹೊರಹೊಮ್ಮದ ಆಸೆಗಳಿಲ್ಲದ ಆದರೆ ಆತ್ಮೀಯತೆ ಬೇಕು ಅಂಥವನು ಮಾತ್ರ ಹುಡುಕುತ್ತಿದ್ದೇನೆ ಎಂದು ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಬದುಕು ಮತ್ತೆ ಶುರು ಮಾಡುವ ಆಸೆ ಎಂದು ಕೂಡ ತಿಳಿಸಿದ್ದಾರೆ. ಅವರು ಮತ್ತೆ ಪ್ರೀತಿಯನ್ನು ನಂಬಲು ಸಿದ್ಧರಾಗಿದ್ದಾರೆ. ಬಾಳಿನಲ್ಲಿ ಕಂಪನಿಯನ್ನು ಸಿಕ್ಕರೆ ಈ ಜೀವನ ಎರಡನೇ ಅಧ್ಯಾಯ ಸುಂದರವಾಗಬಹುದು. ಹೆಣ್ಣು ಒಬ್ಬಳಾಗಿ ಬಾಳಬಹುದು, ಆದರೆ ಒಬ್ಬನ ಜೊತೆಗೆ ಇದ್ದರೆ ಆ ಬಾಳಿಗೆ ಅರ್ಥ ಬರುತ್ತದೆ ಎನ್ನುತ್ತಾರೆ. ಅವರಲ್ಲಿ ಇಂತಹ ಪ್ರಾಮಾಣಿಕತೆ ಇದೆ ಎಂದು ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ನನಗೆ ಕಂಪನಿಯನ್ ಬೇಕು, ಹತ್ತಿರ ಕೂತು ಮಾತನಾಡೋ ಹಕ್ಕು ಬೇಕು. ನಾನು ಸುಮ್ಮನೆ ತಾಯಿಯಲ್ಲ, ನಾನು ಮಹಿಳೆ. ಈ ನಗುವಿನ ಹಿಂದೆ ನಿದ್ರೆ ಇದೆ, ಅದಕ್ಕೆ ಒಬ್ಬ ಆತ್ಮೀಯ ಸ್ಪರ್ಶ ಬೇಕು. ಬದುಕು ಬದಲಾಗಬಹುದು, ನನ್ನ ಜೊತೆಗೆ ಬಾಳುವುದಕ್ಕೆ ಸಿದ್ಧರಾದರೆ ಸಾಕು ಎಂದು ತಿಳಿಸಿದ್ದಾರೆ. ಹಾಗೆ ಇವರ ಗುರಿಗಳನ್ನು ನಾವು ನೋಡಿದ್ರೆ, ಮಕ್ಕಳನ್ನು ಸಂಸ್ಕಾರದಿಂದ ಬೆಳೆಸುವುದು, ಜೀವನದಲ್ಲಿ ಕಂಪನಿಯನ್ನು ಹೊಂದಿರುವುದು, ನಂಬಿಕೆಯಿಂದ ಪ್ರೀತಿಯಿಂದ ಮುನ್ನಡೆದು ಜೀವನವನ್ನು ಕಟ್ಟುವುದು, ತನ್ನ ಬಾಳನ್ನು ಉದಾಹರಣೆಯನ್ನಾಗಿ ಮಾಡುವುದು. ನೀವು ಇಂತಹ ಒಂದು ಸ್ನೇಹದ ಪ್ರೀತಿಯ ಹಾದಿಯಲ್ಲಿ ಹೆಜ್ಜೆ ಇಡಲು ಸಿದ್ಧರಾಗಿದ್ದರೆ ಬನ್ನಿ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಧನ್ಯವಾದಗಳು.